ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು volks wagen polo car ಸೇಲಿಗೆ ಬಂದ ವೀಕ್ಷಕರೇ. ಒಂದು 2012ರ ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ, ಅದು ಏನೇನು ಹೇಳ್ಯಾರ ಅಂತೇಳಿ ಮುಂದೆ ನಾನು ನಿಮಗೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಫಸ್ಟು ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಇರುತ್ತೆ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಯಾರಾದರೂ ಒಂದು polo ಗಾಡಿ ಹುಡುಕ್ತಿದ್ರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಇರುತ್ತೆ ಟೈಟಲ್ಲಾಗೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಯಾವುದು ಪೋಲೋನಾ?
ಹಾಂ, polo ಸರ್ ಅದು.
ಟ್ರೆಂಡ್ ಲೈನಾ?
ಹಾಂ, ಹೌದು ಸರ್.
ಓಕೆ ಸರ್, ಯಾವ್ದು ಮಾಡಲು?
12 ಮಾಡಲು sir.
Okay, owner sir?
Second owner.
Okay, ಎಷ್ಟು ಹೊಡಿ ಸರ್?
ಥರ್ಡ್ ಓನರು ನಾವು RC ಇದು ಮಾಡಿಸ್ಕೊಂಡಿಲ್ಲ ಅಷ್ಟೇ, ಅವ್ರ ಹೆಸರಲ್ಲಿದೆ.
ಅಂದರೆ ನೀವು ಇನ್ನೂ ಹೆಸ್ರು ಮಾಡಿಸ್ಕೊಂಡಿಲ್ಲ ತಗೊಂಡು?
ಇಲ್ಲ ಇಲ್ಲ, ಮಾಡಿಸ್ಕೊಂಡಿಲ್ಲ.
ಫಸ್ಟ್. ಹಾಂ.
ಮಾಡಿಬಿಡೋಣ, ಅವ್ರು ಮಾಡ್ಕೊಳ್ಳಿ, ಥರ್ಡ್ ಓನರ್ ಆಗಿಬಿಡಲಿ ಅವರೇ ಅಂತ.
ಹ್ಞೂ ಹ್ಞೂ ಎಷ್ಟು ಹೊಡಿ ಸರ್ ಗಾಡಿ?
ಸರ್, ಓಡಿದೆ ಒಂದು 70ಏನೋ ಹೊಡೆದಿದೆ ಸರ್.
70,000 ಅಷ್ಟೇನಾ?
ಹಾಂ, ಅಷ್ಟೇ ಸರ್.
ಓಕೆ, ಪೆಟ್ರೋಲಾ ಡೀಸೆಲ್ಲ ಸರ್ ಇದು?
Diesel sir.
Mileage ಏನು ಬರುತ್ತೆ ಸರ್?
ಮೈಲೇಜ್ ಬರುತ್ತೆ ಸರ್, ಅದು ಎಷ್ಟು ಬರುತ್ತೆ ಗೊತ್ತಿಲ್ಲ. ಬರ್ಬೋದು, 20 ಬರ್ಬೋದು ಅನ್ಸುತ್ತೆ ಅಷ್ಟೇ.
ಹ್ಞೂ ಓಕೆ, FC insurance ಎಲ್ಲ ಮಾಡಿದಾವ?
ಹಾಂ, ಇದೆ ಸರ್, ಇದೆ. FC insurance ಎಲ್ಲ ಇದೆ.
ಹ್ಞೂ, ಟೈರೆಲ್ಲ ಹೆಂಗಿದಾವೆ?
ಎಲ್ಲ ರನ್ನಿಂಗಲ್ಲಿ. ಟೈರ್ ಬಂದು ಎಲ್ಲ 80% ಇದೆ ಸರ್.
ನಾಲ್ಕು.
70-80% ಇದೆ.
ಹ್ಞೂ, ಹೆಂಗೆ ಮ್ಯಾಗಲ್ ಬರ್ತಾವ ನಾರ್ಮಲ್ಲ ಸರ್?
ನಾರ್ಮಲ್ಲೇ ಸರ್, ಮ್ಯಾಗ್ವಿಲ್ ಇರ್ಬೋದು, ಇಲ್ಲ ನಾರ್ಮಲ್ಲೇ ಅಂದ್ಕೊಳ್ಳಿ.
ಹ್ಞೂ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವ?
ಹ್ಞೂ. ಹಾಂ, ಎಲ್ಲ ಗುಡ್ ಕಂಡೀಷನ್ ಗಾಡಿ ಸರ್.
ತಗೊಳ್ಳೋರು ಏನೋ ಖರ್ಚಿದೆಯಾ?
ಏನು ಖರ್ಚಿಲ್ಲ ಸರ್, ಗೋವಾಗೆ ಹೋಗಿ ಬಂದಿದ್ದೀವಿ ಈಗ.
ಗೋವಾಕ್ಕೆ ಹೋಗಿದ್ರಾ?
ಹಾಂ.
ಓಕೆ, ಅಂದರೆ ಏನು ಪ್ರಾಬ್ಲಮ್ ಇಲ್ಲ ಇಂಜಿನು?
ಏನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ ಹ್ಞೂ ಬಾಡಿ ಏನು ಡೆಂಟು ಸ್ಕ್ರ್ಯಾಚ್ಗಳು?
ಎಲ್ಲೂ ಒಂದು ಗೆರೆ ಇಲ್ಲ ಸರ್.
ಹ್ಞೂ, ರೀಪೇಂಟ್ ಆಗಿದೆಯಾ ಏನು ಒರಿಜಿನಲ್ ಪೇಂಟಾ?
ಒರಿಜಿನಲ್ ಪೇಂಟು, ಎಲ್ಲೂ ರೀಪೇಂಟ್ ಆಗಿಲ್ಲ.
ಹ್ಞೂ.
24 ಕಾರ್ಸ್ ಬರುತ್ತಲ್ಲ, ಅಲ್ಲಿ ಎತ್ಕೊಂಡಿರೋದು ಗಾಡಿ ಅದು.
ಕಾರ್ಸ್ 24.
ಹಾಂ, ಗುಡ್ ಕಂಡೀಷನ್ ಗಾಡಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಗಾಡಿ ಹಿಸ್ಟ್ರಿ ಇದೆ.
ಹ್ಞೂ, ಶೋರೂಮ್ ಎಷ್ಟೇನಾ?
ಹಾಂ, ಶೋರೂಮ್ ಹಿಸ್ಟ್ರಿ ಇದೆ.
ಹ್ಞೂ.
ಅಂತ ಗುಡ್ ಕಂಡೀಷನ್ ಗಾಡಿ.
ಓಕೆ ಓಕೆ, ಅಂದರೆ ಈಗ ತಗೊಳ್ಳೋರು ಏನು ಖರ್ಚಿಲ್ಲ, ಆರಾಮಾಗಿ ಓಡಿಸ್ಕೊಬೋದು.
ಏನಿಲ್ಲ ಸರ್, ಏನಿಲ್ಲ.
ಹ್ಞೂ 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 ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಬಂದು ಇದು ಹೊಸಕೋಟೆ ಒಂದು 20 ಕಿಲೋಮೀಟ್ರ್, ಬೆಂಗಳೂರು.
ಬೆಂಗಳೂರು ಹೊಸಕೋಟೆಯಿಂದ 20 ಕಿಲೋಮೀಟ್ರು.
ಹೌದು.
ಅಂದರೆ ಹೊಸಕೋಟೆ ಮುಂದೆ ಬರ್ಬೇಕಾ?
ಹಾಂ, ಹೊಸಕೋಟೆ ಮುಂದೆ ಬರಬೇಕು.
ಹಾಂ ಹಾಂ, ಯಾವ ಊರು ಸರ್ ಅದು?
ಸರ್, ಎಚ್ ಕ್ರಾಸ್ ಅಂತ.
ಯಾವುದು?
H cross.
H ಕ್ರಾಸಾ?
ಹಾಂ.
ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟು?
3.10.
3,10,000?
ಹಾಂ.
ಹಾಂ, ಏನು ಕಡಿಮೆ ಆಗುತ್ತಾ?
ಆಗುತ್ತೆ ಸರ್, ಬಂದು ನೋಡಿ.
ಹಾಂ.
ಗಾಡಿ ಇಷ್ಟ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡೋಣ, ನೆಗೋಷಿಯಬಲ್ ಮಾಡೋಣ.
ಹ್ಞೂ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್, ಇದೆ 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 ನಂಬರು.
ಸರಿ ಸರ್, ಆಯಿತು. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ ನೋಡಿ, ಓಕೆನಾ? ಇದು ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಆದಷ್ಟು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ.